ನಮಸ್ತೆ. ಇವತ್ತು ಇಲ್ಲಿಂದ ಶುರು ಮಾಡ್ತಾಯಿದ್ದೀನಿ, ಯಾಕೆಂದರೆ ದಾಸವಾಳ ಇಲ್ಲ ಇವತ್ತು, ಒಂದೇ ಒಂದು ಹೂವು ಅರಳಿದೆ, ಅದು ಮಾಮೂಲಿ. ಅದಕ್ಕೆ ನಾನು ಇಲ್ಲಿ ಸೌಗಂಧಿಕ ಪುಷ್ಪದಿಂದ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಕಬ್ಬು ನೋಡಿ ಎಷ್ಟು ಉದ್ದ ಬೆಳೆದಿದೆ ಅಂತ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚೆನ್ನಾಗಿದೆ ಅನಿಸಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೋಡಿ, ಇಲ್ಲಿ ನಾವು ಇವತ್ತು ಶೀಟ್ ಇಟ್ಟು ಕಟ್ ಮಾಡಿ ಅವತ್ತು ನಿನ್ನೆ ಒಂದೇ ಇಟ್ಟಿದ್ವಲ್ವ, ಮತ್ತೆ ಇಡೋಕ್ಕಾಗಲಿಲ್ಲ. ಇವತ್ತು ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಜೋಡಿಸಿದ್ದೀವಿ, ಶೀಟು ಇಟ್ಬಿಟ್ಟಿದ್ವಿ. ಆಮೇಲೆ ಇಲ್ಲಿ ಕರ್ಬೇವಿನ ಗಿಡ ಈ ಸೈಡ್ ತಂದಿಟ್ವಿ, ಆ ಸೈಡ್ ಇತ್ತಲ್ವ ಅವನ್ನ ಈ ಕಡೆಯೇ ತಂದಿಟ್ಟಿದ್ವಿ. ಗಾಳಿ ನೋಡಿ, ತುಂಬ ಗಾಳಿ ಇದೆ. ಆಮೇಲೆ ಮೋಡ ಫುಲ್ಲು, ಬಿಸಿಲೇ ಬಿದ್ದಿಲ್ಲ ಇನ್ನೂ. ನಾವು ಹಂಗೆ. ಆಮೇಲೆ ಇದು ಮಲ್ಬರಿ, ಅದನ್ನು ಒಂದು ಆ ಸೈಡ್ ಇತ್ತಲ್ವ ಅದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಈ ಹಣ್ಣಿನ ಗಿಡ ದೊಡ್ಡವೆಲ್ಲ ಹಿಂದೆ ಇಟ್ಟು ಮುಂದೆ ಚಿಕ್ಕ ಬಿಟ್ಟಿದ್ದೀವಿ. ಹೈಟ್ ಬೆಳೆದಿರೋ ಹಿಂದೆ ಇಟ್ಟಿದ್ದೀನಿ, ಚಿಕ್ಕು ಮುಂದೆ ಇಟ್ಟಿದ್ದೀನಿ. ಯಾಕೆಂದರೆ ಒಂದೇ ಕಡೆ ಎಲ್ಲ ಸ ಒಂದು ಸಾಲು ಸುತ್ತ ಅವೇ ಬರಲಿ ಅಂತ. ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಅಂದರೆ ಹೈಟ್ ಇಲ್ಲ ಅಲ್ವ, ಅವ್ರನ್ನೆಲ್ಲ ನಾವು ಮುಂದೆ ಇಟ್ಟಿದ್ದೀವಿ. ಇಲ್ಲಿ ಒಂದು ನಲ್ಲಿಕಾಯಿ ಗಿಡ ಮಾತ್ರ ಸೇರ್ಕೊಂಡಿದೆ ಬಕೀಟು, ಇನ್ನೆಲ್ಲ ಪಾಟೆಯಲ್ಲಿ. ಆಮೇಲೆ ಇವತ್ತು ಇದನ್ನು ನಾನು ಹೇಳಿದ್ನಲ್ಲ ಹುಣಸೆ ಗಿಡ ರಿಪಾಟ್ ಮಾಡಬೇಕು ಅಂತ ಮಾಡಿದ್ವಿ. ಮೊನ್ನೆ ದಾಸವಾಳ, ನಿನ್ನೆ ದಾಸವಾಳದ ಗಿಡ ತೆಗೆದ್ಬಿಟ್ನಲ್ಲ, ಬಕೀಟಿಂದ ತೆಗೆದು ಪಾಟ್ಗೆ ಹಾಕಿದ್ನಲ್ಲ, ಅದೇ ಬಕೆಟ್ ತೊಳೆದಿಟ್ಟಿದ್ದೆ ನಿನ್ನೆ, ಆ ಬಕೆಟಿಗೆ ಹಾಕಿದ್ದೀವಿ. ಇದು ಹತ್ತು ಲೀಟ್ರ್ ಬಕೆಟಲ್ಲಿತ್ತು, ಇವಾಗ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಹಾಕಿದ್ದೀವಿ. ಸುಮಾರು ವೇಸ್ಟು, ಜಾಸ್ತಿ ಕಿಚನ್ ವೇಸ್ಟ್ ಹಾಕಿ ಇದರಲ್ಲಿ ಹಾಕಿದ್ದೀನಿ. ಇವಾಗ ಅದಕ್ಕೆ ಹಾಕಿರೋದ್ರಿಂದ ಅದರಲ್ಲಿ ಒಂಚೂರು ಮಣ್ಣು ಉಳೀತು. ಈ ಥರ ಒಂದು ಪಾಟು ರಿಪಾಟ್ ಮಾಡಿದಾಗ ಇನ್ನೊಂದು ಪಾಟಿಗೆ ಮಣ್ಣು ಉಳಿಯುತ್ತೆ. ಆಮೇಲೆ ಇದು ದೊಡ್ಡ ಪಾಟ್ ಆಗಿರೋದಕ್ಕೆ ಸ್ವಲ್ಪ ಯಾವ ಪಾಟಿಂದ ಮಣ್ಣು ತೆಗೆದು ಹಾಕಿದ್ವಿ ಅನ್ನೋದು ತೋರಿಸ್ತೀನಿ. ಆ ಪಾಟ್ ರೆಡಿ ಮಾಡಿ ಇನ್ನೂ ಮಣ್ಣು ಉಳೀತು. ಆಮೇಲೆ ಇಲ್ಲೆಲ್ಲ ನೋಡಿ ಜೋಡಿಸಿದ್ವಿ, ಸೀಟ್ ಹಾಕಿದ್ವಿ. ಪ್ರತಿಯೊಂದು ಮೂರು ಬಾಗಿಲಿತ್ತಲ್ಲ, ಮೂರಕ್ಕೂ ಹಾಕಿದ್ವಿ. ಯಾರೋ ಒಬ್ಬರು ಕೆಲಸದವ್ರು ಬಂದಿದ್ದರು, ಅವರು ನಮ್ಮ ಅಳಿಯ ಸೇರಿ ಹಾಕಿದರು. ನೋಡಿ, ಗಾಳಿಗೆ ಇದು ಬಿದ್ದೋಗಿದೆ, ಉದ್ದ ಜಾಸ್ತಿ ಇದೆ, ಪಾಟ್ ಚಿಕ್ಕದು. ಇಲ್ಲಿ ನೋಡಿ, ಎಲ್ಲ ಶೀಟ್ ಹಾಕ್ಬಿಟ್ಟು ಈ ಥರ ಜೋಡಿಸಿದ್ದೀವಿ. ಅವು ನಿನ್ನೆ ಮುಂದೆ ಇತ್ತಲ್ವ ಗ್ರೋ ಬ್ಯಾಗು, ಆ ಕಡೆ ಕರೆಕ್ಟಾಗಿ ಸರಿಸ್ಬಿಟ್ಟು ಇಲ್ಲಿ ಚಿಕ್ಕ ಚಿಕ್ಕ ಪಾಟ್ ಬರಂಗೆ ಮಾಡ್ಕೊಂಡಿದ್ದೀನಿ. ಅಲ್ಲಿ ಚಿಕ್ಕ ಗ್ರೋ ಬ್ಯಾಗ್ ಇರೋದ್ರಿಂದ ಅಲ್ಲಿ ಸಾಮಂತಿಗೆ ಗಿಡಗಳು ಇಟ್ಟಿದ್ದೀನಿ, ಕಟಿಂಗ್ ಇಟ್ಟಿರೋವು. ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು ಇವತ್ತು. ಸ್ವಲ್ಪ ದಿನ ಹಿಂಗೆ ಜೋಡಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಇಲ್ಲಿ ಹೂವಿನ ಗಿಡ ಎಲ್ಲ ಒಂದೇ ಕಡೆ ಬರೋಂಗೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ತರಕಾರಿ ಎಲ್ಲ ಒಂದೇ ಕಡೆ ಬರೋಂಗೆ ಮಾಡಿದರೆ ಸರಿ ಹೋಗುತ್ತೆ ಅಂತ. ಇಲ್ಲಿ ಪಕ್ಕದಲ್ಲಿ ನೋಡಿ ಖಾಲಿ ಬಿಟ್ಟಿದ್ದೀನಲ್ಲ, ಅಲ್ಲಿ ತರಕಾರಿ ಇಡೋಣ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಪಾಟ್ ಇದ್ದಾವೆ, ಆಮೇಲೆ ಗ್ರೋ ಬ್ಯಾಗ್ ಇದ್ದಾವೆ. ಗ್ರೋ ಬ್ಯಾಗು ಆ ಪೈಪ್ ಮೇಲೆ ಇಡೋಕ್ಕಾಗಲ್ಲ, ಅದ್ರ ಮೇಲೆ ಏನಾದ್ರು ಶೀಟು ಇವಾಗ ಕಟ್ ಮಾಡಿದ್ದೀವಲ್ಲ ಆ ಥರ ಶೀಟ್ ಕಟ್ ಮಾಡಿ ಇಡ್ಬೋದು, ಇಲ್ಲಾಂದರೆ ಇಡೋಕ್ಕಾಗಲ್ಲ. ಇದು ಚೇಪೆಕಾಯಿ ಗಿಡ ಮೊನ್ನೆ ತೆಗೆದುಬಿಟ್ಟಿದ್ರಲ್ಲ ಅವರು, ಡ್ರಮ್ಮು ತೆಗೆಲ್ದಾಗ ಒಂದಷ್ಟು ಕಾಯಿ ಉದುರೋಗಿದ್ದಾವೆ, ನಾವು ಇಡೋವಾಗೂ ಒಂಚೂರು ಉದುರೋಗಿದ್ದಾವೆ. ಇದು ಬೇರೆ ಈ ಸೈಡ್ ಇದ್ದಾಗ ಇದರಲ್ಲಿ ಚೆನ್ನಾಗಿ ಕಾಯಿ ಬಿಡ್ತಾಯಿದೆ. ಇದು ಆ ಎಷ್ಟು ಫಾಸ್ಟಾಗಿ ಬೆಳೀತು ಈ ಗಿಡಗಳು ಅಂದರೆ ನನಗೆ ಆಶ್ಚರ್ಯ. ಇದು ಗ್ರೋ ಇದು ಆನ್ಲೈನಿಂದ ತರಿಸಿದ್ದು.
ಇನ್ನೂ ಒಂದು ಇದು ನಾನು ಕಸಿ ಮಾಡಿದ್ದು ಬೀಜದಿಂದ ಬಂದಿರೋದು, ಅದು ಮಾತ್ರ ಫಸ್ಟು ಸ್ಟಾರ್ಟಿಂಗಲ್ಲಿ ಹೂವು ಬಿಟ್ಟಿತ್ತು, ಇನ್ನೂ ಬಿಟ್ಟಿಲ್ಲ. ಇವಾಗ ಗಿಡ ಹೆಲ್ದಿಯಾಗಿ ಬೆಳೀತಾ ಇದೆ. ಆ ಥರ ದೊಡ್ಡದಾಗಿ ಬೆಳೆದು ಕಾಯಿ ಬಿಟ್ಟಾಗ ಚೆನ್ನಾಗಿ ಬಿಡುತ್ತೆ, ಜಾಸ್ತಿನೇ ಬಿಡುತ್ತೆ, ಚೆನ್ನಾಗಿ ಬರುತ್ತೆ. ಚಿಕ್ಕ ಗಿಡದಲ್ಲಿ ಕಾಯಿ ಬಿಟ್ಟಾಗ ಆ ಗಿಡಕ್ಕೆ ಇನ್ನೂ ಕಾಯಿ ಬಿಡೋಷ್ಟು ಸ್ಟ್ರೆಂತ್ ಇರಲ್ಲ. ಅದರಿಂದ ಚಿಕ್ಕ ಕಾಯಿಕಿನ್ನ ಗಿಡದ ಚೆನ್ನಾಗಿ ಬೆಳೆಯೋಕೆ ಬಿಟ್ಬಿಟ್ಟು ಆಮೇಲೆ ಕಾಯಿ ಹೂವು ಬರೋಕ್ಕೆ ಬಿಟ್ಟರೆ ಇನ್ನೂ ಒಳ್ಳೆಯದು. ಏನಂದರೆ ನಾವು ಒಂದು ಸರಿ ಅದು ಹೆಂಗಿರುತ್ತೆ ಅಂತ ನೋಡಿ ಬಿಟ್ಬಿಡ್ತೀವಿ. ಆದರೆ ಈ ಗಿಡ ಒಂದು ಸರಿ ಹೂವು ಬಂದು ಉದುರಿ ತಾನೇ ನಿಂತೋಗಿ ಇವಾಗ ಗಿಡ ಬೆಳೀತಾ ಇದೆ. ಇಲ್ಲಿ ಬೋಗನ್ವೆಲ್ಲ ಇಟ್ಟಿದ್ದೆ ನೋಡಿ, ಇದು ಸಿಮೆಂಟ್ ಪಾಟು ಹಳೇದು ಇತ್ತಲ್ಲ, ಇದರಲ್ಲಿ ಏನೂ ಹಾಕಿರಲಿಲ್ಲ, ಮಣ್ಣು ಹಂಗೆ ಇತ್ತು. ಆ ಮಣ್ಣು ತೆಗೆದ್ಬಿಟ್ಟು ನಾನು ಇವಾಗ ಹುಣಸೆ ಗಿಡ ರಿಪಾಟ್ ಮಾಡಿರೋದು. ಇದರಲ್ಲೂ ಒಂದು ಹೋಲಿತ್ತು, ಹೋಲ್ಗೆ ಟೈಲ್ಸ್ ಪೀಸ್ ಇಟ್ಬಿಟ್ಟು ಒಂದೆರಡು ಇಂಚ್ ಮಣ್ಣು ಹಾಕಿದ್ದೀವಿ. ಇನ್ನು ದಿನ ಎಲೆ ಕೀಳ್ತಿರ್ತೀವಲ್ಲ, ಅದನ್ನು ಅದಕ್ಕೆ ಫುಲ್ ಮಾಡ್ತಾ ಹೋಗ್ತೀವಿ. ಫುಲ್ಲಾದಮೇಲೆ ಮೇಲೆ ಒಂಚೂರು ಮಣ್ಣು ಹಾಕಿದ್ರೆ ಅದು ಗಿಡ ಹಾಕೋಕ್ಕೆ ರೆಡಿ ಆಗುತ್ತೆ. ಈ ಥರ ಆ ಪಾಟಿಂದ ಈ ಪಾಟು, ಈ ಪಾಟಿಂದ ಆ ಪಾಟು, ಇದೇ ಥರ ಮಣ್ಣು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ತರ್ಸೋಕ್ಕಾಗಿಲ್ಲ, ತರಿಸ್ತೀನಿ, ಯಾಕೆಂದರೆ ಮಳೆ ಬಂತು ಅಂತೇಳಿ ತರ್ಸೋಕ್ಕಾಗಿಲ್ಲ. ಆದರೂ ರಿಪಾಟು ನಿಲ್ಲಿಸಿಲ್ಲ. ಯಾವ್ಯಾವ ಹಳೇವಿದ್ದಾವೋ ರಿಪಾಟ್ ಮಾಡಿದಾಗೆಲ್ಲ ಒಂಚೂರು ಮಣ್ಣು ಉಳಿಯುತ್ತೆ. ನೋಡಿ, ಇದು ದೇವಗಣಿಗ್ಲೆ ಗಿಡ, ಲೈಟ್ ಪಿಂಕು ಕಟಿಂಗ್ ಇಟ್ಟಿದ್ದೆ, ಬಂದಿದೆ. ರೆಡ್ಡು ರಿಗಸುರಿಂದ ತಂದಿದ್ದು ಹೋಯ್ತು, ಬರಲಿಲ್ಲ. ಆಮೇಲೆ ಮಲ್ಬರಿನೂ ಎರಡು ಕಟ್ ಮಾಡಿದಾಗ ಇಟ್ಟಿದ್ದೆ, ಇಲ್ಲೊಂದು ಅಲ್ಲೊಂದು ಚಿಗುರ್ತಾ ಇದೆ, ನೋಡಬೇಕು. ಅವು ಒಂದೊಂದು ಸರಿ ಚಿಗುರ್ಬಿಟ್ಟು ಒಣಗೋಗ್ಬಿಡ್ತವೆ, ಹೇಳೋಕ್ಕಾಗಲ್ಲ. ಪೂರ್ತಿ ಬೇರೆ ಎಳ್ಕೊಳ್ಳೋವರೆಗೂ ನಾವು ಯಾವುದೇ ಕಟಿಂಗ್ ಇಟ್ಟಾಗಲೂ ಹೇಳೋಕ್ಕಾಗಲ್ಲ. ಆಮೇಲೆ ಇಲ್ಲಿ ಗ್ರೋ ಬ್ಯಾಗ್ ಆ ಸೈಡ್ ಇಟ್ಟಿದ್ನಲ್ವ, ಅವನ್ನೆಲ್ಲ ನೋಡಿ ಈ ಸೈಡ್ ಇಟ್ಟೆ. ಕೆಳಗಡೆ ಶೀಟ್ ಹಾಕಿದ್ದೀವಿ, ಇವು ಕೂಡ ಮೊನ್ನೆ ಮೊನ್ನೆ ಕಟ್ ಮಾಡಿರೋದೆ. ಈ ಥರ ಶೀಟ್ ಹಾಕಿಟ್ರೆ ಗ್ರೋ ಬ್ಯಾಗ್ ಆರಾಮಾಗಿ ಇಡ್ಬೋದು. ಬರೀ ಎರಡು ಕಂಬಿ ಮೇಲೆ ಅಥವಾ ಪೈಪ್ ಮೇಲೆ ಇಡೋಕ್ಕಾಗಲ್ಲ ಗ್ರೋ ಬ್ಯಾಗ್ಗಳು. ಸಮತಟ್ಟಾಗಿರಬೇಕು, ಯಾವ ದೊಡ್ಡದಾಗಲಿ ಚಿಕ್ಕದಾಗಲಿ ಆ ಸೈಜು ಸಮತವ ಮಾಡಿ ಇಡಬೇಕು. ಅದರಿಂದ ನಾವು ದೊಡ್ಡ ದೊಡ್ಡ ಗ್ರೋ ಬ್ಯಾಗು ಆ ಥರ ಮರದ್ದು ಬಾಗಿಲಿತ್ತಲ್ಲ ಕೆಳಗಡೆ ನಾವು ಪ್ಯಾನೆಲ್ ಬೋರ್ಡ್ಗೆ ಮಾಡಿಸಿದ್ದು, ಇವಾಗ ಬೇರೆ ಥರ ಮಾಡಿಸಿದ್ದಾರೆ. ಅವನ್ನ ತೆಗೆದಿದ್ದು ನಾನು ಆ ಥರ ಯೂಸ್ ಮಾಡ್ಕೊಂಡಿದ್ದೀನಿ, ಸಪ್ರೇಟ್ ಅಂತ ಏನಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಖಾಲಿ ಬಿಟ್ಟಿದ್ದೀವಿ, ಹಂಗೆ ಇನ್ನೂ ಪಾಟ್ ಇದ್ದಾವೆ, ರಿಪಾಟ್ ಮಾಡೋವು ಇದ್ದಾವಲ್ಲ, ಅವನ್ನೆಲ್ಲ ಆದಾಗ ಈ ಜಾಗ ಎಲ್ಲ ಫುಲ್ ಆಗುತ್ತೆ. ಅಲ್ಲಿವರೆಗೂ ಅಲ್ಲಲ್ಲಲ್ಲಿ ಖಾಲಿ ಇರುತ್ತೆ. ನೋಡಿ, ಗ್ರೋ ಬ್ಯಾಗು ಅವ್ರು ಎಷ್ಟು ಸಲೀಸಾಗಿ ತೆಗೆದು ಮತ್ತೆ ಜೋಡಿಸ್ಬಿಟ್ರು ನಾವು ಶೀಟ್ ಇಟ್ಟಾದಮೇಲೆ. ಆಮೇಲೆ ಇಲ್ಲೆಲ್ಲ ನಾನು ಪಾಟ್ ಬಿದ್ದೋಗಿತ್ತಲ್ಲ, ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕ ಪಾಟ್ ಬಿದ್ದೋಗಿತ್ತಲ್ಲ, ಅದರಿಂದ ನೋಡಿ ಅಲ್ಲೊಂದು ಟೈಲ್ಸ್ ಹಾಕಿದ್ದೀನಿ. ಇದು ಪೈಪ್ ಸ್ಟ್ಯಾಂಡ್ ಮಾಡಿದ್ದೀವಲ್ಲ, ಈ ಥರ ಸ್ಟ್ಯಾಂಡ್ ಹಾಕ್ಬಿಟ್ಟು ದೊಡ್ಡ ಪಾಟ್ ಬೇಕಾದ್ರೆ ಇಡ್ಬೋದು. ದೊಡ್ಡ ಅಂದರೆ ತುಂಬ ದೊಡ್ಡದು ಇಡೋಕ್ಕೂ ಆಗಲ್ಲ. ಪೈಪ್ ಸ್ಟ್ಯಾಂಡ್ ಮೇಲೆ ಹದಿನಾಲ್ಕು ಇಂಚ್ ಪಾಟು, ಅದು ಲಾಸ್ಟು, ಅದಕ್ಕಿಂತ ಜಾಸ್ತಿ ಆಗಲ್ಲ. ಸಿಮೆಂಟ್ ಪಾಟ್ ಅಂತೂ ಇಡೋಕ್ಕೆ ಆಗಲ್ಲ. ಈ ಥರ ಟೈಲ್ಸ್ ಇಟ್ಬಿಟ್ಟು ಸ್ವಲ್ಪ ಪಾಟ್ ಇಡ್ಬೋದು, ಚಿಕ್ಕದಾದರೆ ಕೆಳಗಡೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಅಲ್ಲಿ ಒಂಚೂರು ಟೈಲ್ಸ್ ಪೀಸ್ ಇದ್ವಲ್ಲ ಅವನ್ನು ಇಟ್ಬಿಟ್ಟು ಇವಾಗ ಇಟ್ಟಿದ್ದೀನಿ. ಗಾಳಿ ಬಿದ್ದೋಗಿತ್ತು, ಹಂಗೆ ಇಟ್ಟಿದ್ದಕ್ಕೆ ಗಾಳಿ ಬಿದ್ದೋಗಿದ್ದು. ಆಮೇಲೆ ಇಲ್ಲಿ ಇದನ್ನ ಇದ್ರ ಮೇಲೇನೂ ಏನಾರು ಟೈಲ್ಸ್ ಪೀಸು ಅಥವಾ ಇನ್ನೂ ಶೀಟ್ ಪೀಸ್ ಎಲ್ಲಾರು ಹುಡುಕ್ಬಿಟ್ಟು ಅಥವಾ ಇದನ್ನು ತೆಗೆದ್ಬಿಟ್ಟು ಇದು ಸರ್ವೆ ಸೌದೆ ಇಡೋದು, ಯಾವುದು ಆವಾಗ ಆ ಟೈಮಲ್ಲಿ ನನಗೆ ಆ ಪಾಟ್ಗಳು ಸೈಜ್ ನೋಡಿ ಜೋಡಿಸ್ಬಿಡ್ತೀನಿ. ಇವನ್ನೊಂದೆರಡು ಈ ಕಡೆ ಸಾಕ್ಸಿದ್ದೀನಿ. ಇನ್ನೊಂದು ಸ್ವಲ್ಪ ನೋಡಿ ಆ ಕಡೆ ಇಟ್ಟಿದ್ದೀವಲ್ವ ಇದು ಸರ್ವೆ ಸೌದೆ, ಅವಾದರೆ ಎಷ್ಟು ದೊಡ್ಡ ಪಾಟ್ ಆದರೂ ಇಡ್ಬೋದು, ಸಿಮೆಂಟ್ದು ಇಡ್ಬೋದು, ಟಬ್ ಇಡ್ಬೋದು, ಏಯ್ಟೀನ್ ಇಂಚಸ್ ಪಾಟ್ವರೆಗೂ ಇಡ್ಬೋದು. ಅವು ತುಂಬ ಗಟ್ಟಿ ಇರುತ್ತೆ. ಅದಕ್ಕೆ ನಾನು ಅದ್ರ ಮೇಲೆ ದೊಡ್ಡ ದೊಡ್ಡ ಪಾಟ್ ಬರೋಂಗೆ ಆ ಥರ ಮಾಡ್ಕೊಂಡು ದಿನಾ ಸ್ವಲ್ಪ ಚೇಂಜ್ ಮಾಡ್ತೀನಿ. ಒಂದೇ ಸರಿ ನಮ್ಗೆ ಐಡಿಯಾ ಓಡಲ್ಲ, ಇಡ್ತಾ ಮಾಡ್ತಾ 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 ಐಡಿಯಾ ಓಡುತ್ತೆ, ಈ ಒಂದೇ ಥರ ಗಿಡ ಈ ಥರ ಇಡೋದು ಅಂತ. ನೋಡಿ ಇಲ್ಲಿ ಮಸಾಲೆದು ಅಂದರೆ ಪಲಾವ್ ಎಲೆ, ಆಲ್ ಸ್ಪೈಸಸ್ಸು ಆ ಥರ ಗಿಡಗಳೆಲ್ಲ ಒಂದು ಕಡೆ ಬರೋಂಗೆ ಮಾಡಿದ್ದೀನಿ. ಇಲ್ಲಿ ಜಾಗ ಇದ್ದಲ್ಲಿ ಚಿಕ್ಕ ಚಿಕ್ಕ ಪಾಟ್ ಇಟ್ಟಿದ್ದೀನಿ. ದೊಡ್ಡ ಪಾಟ್ ಬಂದಾಗ ಇವು ತೆಗೆದ್ಬಿಟ್ಟು ಜಾಗ ಇರಲ್ಲೇ ಅವನ್ನ ಇಟ್ಬಿಡ್ತೀನಿ. ನಿನ್ನೆ ಅವರು ಕನಕಾಂಬ್ರ ತಂದಿದ್ರಲ್ಲ, ಅವು ಹಂಗೆ ಕವರಲ್ಲಿ ಇಲ್ಲೇ ಇಟ್ಟಿದ್ದೀನಿ. ಈ ಥರ ದಿನಾ ಒಂದು ಏನೋ ಒಂದು ಕೆಲಸ ಒಟ್ಟು ಬೆಳಗ್ಗೆ ಹೊತ್ತು ಮಾಡ್ತಾಯಿರ್ತೀವಿ. ಒಂದಿನ ಕೆಲಸ ಬಿಟ್ರೂ ಆಗಲ್ಲ ನನಗೆ ಗಾರ್ಡನಲ್ಲಿ, ಏನೋ ಒಂದು ಮಾಡ್ತಾಯಿರಬೇಕು. ಆ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆವಾಗ ನಮಗೇನಾಗುತ್ತೆ ಅಂದರೆ ಯಾವ್ಯಾವ ಗಿಡ ಎಲ್ಲೆಲ್ಲಿ ಇಡಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಒಂದೇ ಕಡೆ ಒಂದೇ ಥರ ಗಿಡ ಇಟ್ಟಾಗ ನಮಗೂ ನೋಡೋಕ್ಕೂ ಚೆನ್ನಾಗಿರುತ್ತೆ, ಇದು ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ಬೆಂಡೆಕಾಯಿ ಹಾಕಿದ್ದೀನಲ್ಲ, ಇದ್ರ ಹಳೇದು ಇದು, ಇದನ್ನು ರೀಪಾಟ್ ಮಾಡಿದರೆ ಇದರಲ್ಲೂ ಒಂಚೂರು ಮಣ್ಣು ಬಂದಿರೋದು. ಇವನ್ನೂ ಮಾಡಿಲ್ಲ ನಾನು, ಯಾಕೆಂದರೆ ಊರಿಗೆ ಹೋಗೋ ಮುಂದ್ಗಡೆ ಮಾಡಿದ್ದೆ, ಇವನ್ನ ಮಾಡಿಲ್ಲ, ಅದೇ ಥರ ಇಟ್ಬಿಟ್ಟಿದ್ದೀನಿ ಇವಾಗ. ಇವನ್ನು ಯಾವಾಗಾದ್ರು ರೀಪಾಟ್ ಮಾಡಿದಾಗ ಅವಕ್ಕೆ ಅದರಲ್ಲೂ ಒಂದು ಅರ್ಧ ಮಣ್ಣು ಸಿಗುತ್ತೆ ನಮಗೆ. ಈ ಥರ ವೇಸ್ಟ್ ಹಾಕಿ ಮಾಡೋದ್ರಿಂದ ನಮಗೆ ಮಣ್ಣು ತರೋಷ್ಟಿರಲ್ಲ. ಸುಮಾರು ದಿನ ಆದಮೇಲೆ ಫಸ್ಟ್ ಫಸ್ಟ್ ಮಣ್ಣು ತರ್ತಾಯಿದ್ವಿ ನಾವು. ಇವಾಗೆಲ್ಲ ಸುಮಾರು ವೇಸ್ಟ್ ಆದಾಗೆಲ್ಲ ಈ ಥರ ಆಗೋಗುತ್ತೆ. ತರಬೇಕು ಅಂತ ಅನ್ನೋಷ್ಟೊತ್ತಿಗೆ ವೇಸ್ಟು ಆಗುತ್ತೆ. ಆಮೇಲೆ ಯಾವ್ದಾದ್ರು ಪಾಟು ರಿಪಾಟ್ ಮಾಡಿದಾಗ ಅದ್ರ ಮಣ್ಣು ಸಿಗುತ್ತಲ್ವ, ಆ ಥರ ಮಾಡ್ಕೊಂಡು ಮ್ಯಾನೇಜು ಆ ಥರ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ ಹಾಕ್ಕೊಂಡು ಇವಾಗ ಇನ್ನೂ ಕಟಿಂಗ್ ಇಡ್ತಾಯಿದ್ದೀನಿ ಪ್ರತಿಯೊಂದು. ಆಮೇಲೆ ಇಲ್ಲೆಲ್ಲ ದಾರ ಕಟ್ಕೋಬೇಕು, ಬಳ್ಳಿ ಬರೋಷ್ಟೊತ್ತಿಗೆ ಇಟ್ಟಿದ್ದೀನಿ. ಚಪ್ರದ ಅವರೆಕಾಯಿ ಎಲ್ಲ ತ ಬಳ್ಳಿ ತರಕಾರಿ ಎಲ್ಲ ಇಟ್ಟಿದ್ದೀನಿ. ಅವಕ್ಕೆ ಬೇರೆ ದಾರ ಕಟ್ಟಬೇಕು. ಆ ದಾರನೂ ಸುತ್ತಿಟ್ಟಿದ್ದೀನಲ್ವ, ಅದು ಇನ್ನೂ ಸುತ್ತೋದಿದೆ. ಈ ಥರ ದಿನ ದಿನ ಕೆಲಸ ಇದ್ದೇ ಇರುತ್ತೆ, ಗಾರ್ಡನ್ ಕೆಲಸ ಮುಗಿಯೋದೇ ಇಲ್ಲ. ನಾವು ಈ ಥರ ಮಾಡ್ಕೊಂಡಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂದು ಶಿಸ್ತು ಅಂತ ಇರುತ್ತೆ ಗಾರ್ಡನಲ್ಲಿ, ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ಗಿಡಗಳು ಬೆಳೆಸೋಕ್ಕೂ ಚೆನ್ನಾಗಾಗುತ್ತೆ. ಅದರಿಂದ ನಾನು ಆ ಥರನೇ ಮಾಡೋದು ಯಾವಾಗಲೂ. ಎಲ್ಲರಿಗೂ ಇದೇ ಥರ ಮಾಡ್ತಾರೆ ಅಂತಲ್ಲ, ನಾವು ಅವ್ರವ್ರಿಗೆ ಹೆಂಗೆಂಗೆ ಅನುಕೂಲ ಇರುತ್ತೋ ಅವ್ರವ್ರು ಹಂಗೆ ಮಾಡ್ಕೊತಾರೆ. ಅವ್ರಿಗೆ ಇವಾಗ ಒಬ್ರಿಗೆ ಚೆನ್ನಾಗಿ ಕಂಡಿದ್ದು ಇನ್ನೊಬ್ರಿಗೆ ಚೆನ್ನಾಗಿ ಕಾಣಲ್ಲ. ಆದ್ದರಿಂದ ಅವ್ರವ್ರಿಗೆ ಅವ್ರಿಗೆ ಅನುಕೂಲ ಹೆಂಗಿರುತ್ತೋ ಹಂಗೆ ಮಾಡ್ತಾರೆ. ನನಗೆ ಈ ಥರ ಇಷ್ಟ, ಎಲ್ಲ ಕಡೆ ಓಡಾಡಬೇಕು, ಆಮೇಲೆ ಎಲ್ಲ ಕ್ಲೀನಾಗಿರಬೇಕು, ಆಮೇಲೆ ಒಂದೇ ಥರ ಗಿಡಗಳು ಒಂದು ಕಡೆ ಇಡಬೇಕು. ಎಷ್ಟೋ ಜನ ಹೇಳ್ತಾರೆ ಒಂದೇ ಥರ ಗಿಡ ಒಂದೇ ಕಡೆ ಇಟ್ಟರೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ ಅಂತ. ನಾನು ಆ ಥರ ಏನೂ ನೋಡ್ಕೊಂಡಿಲ್ಲ.
ಇವಾಗ ನೋಡಿ ಸಾಮಂತಿಗೆ ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ, ಗುಲಾಬಿ ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಇಡ್ತೀನಿ. ಆಮೇಲೆ ಬಳ್ಳಿ ತರಕಾರಿಗಳು ಎಲ್ಲಿ ಹಬ್ಸೋಕ್ಕೆ ಆಗುತ್ತೋ ಅಲ್ಲಿ ಬಳ್ಳಿ ಕಟ್ಟೋಕ್ಕಾಗುತ್ತೋ ಅಂತ ನೋಡ್ಕೊಂಡು ಅಲ್ಲಿ ಆ ಬಳ್ಳಿ ತರಕಾರಿ ಟಬ್ಗಳಾಗಲಿ ಪಾಟ್ಗಳಾಗಲಿ ಈ ಥರ ಇಟ್ಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ ಗಾರ್ಡನ್ನು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.